ಲೋ ಸುನಿಲ, ಸುನಿಲ ಲೇ ಸುನಿಲ, ಇವನು ಯಾವಲ್ಲಿ ಇವನು ಪ್ರವೀಣ ಆಚೆ ಕಡೆನೆ ಬರ್ತಿಲ್ವಲ್ಲ ಇವ್ ಸುನಿಲ ಎಷ್ಟ್ ಸಲ ಕೂತ್ಕೊಂಡ್ರು. ಇವನ್ಗೊಂಥರ ಜಂಬ ಕಣಲು, ನಾವು ಮಂತ ಹುಡ್ಕೊಂಡ್ ಬರ್ತೀವಿ ನೋಡು, ಅದಕ್ಕೆ ನಡಿ ಹತ್ಲಾಗ ಹೋಗೋಣ. ಚಂದು, ಅವನ್ ಒಳಗಡೆಗೆ ಏನ್ ಮಾಡ್ತಿದ್ದಾನೆ ಏನೋ ಕೇಳಿಸ್ತಿಲ್ಲ ಅನ್ಸುತ್ತೆ. ಇನ್ನೊಂದ್ಸಲಿ ಕೂಕರಿಯೋ, ಸಾಲ್ದಕ್ಕೆ ಇವತ್ತು ಹೊಸ್ದಾಗ್ ಬೇರೆ ನೋಡು, ಚಿಕನ್ ಮಟನ್ ಎಲ್ಲ ಮಾಡಿರ್ತಾರೆ. ಅವನ್ ಮನೇಲಿ ಏನಾರು ಚಿಕನ್ ಮಟನ್ ಮಾಡಿದ್ರೆ ಅವ್ನ ಮನೆಯಿಂದ ಆಚೆ ಕಡೆನೆ ಒಳ್ಳಲ್ಲ ಅವನು. ಅವನಿಗೆ ಚಿಕನ್ ಮಟನ್ ಅಂದ್ರೆ ಬಹಳ ಇಷ್ಟ ಕಣಲ್ಲ, ಅದಕ್ಕೆ ಕೇಳಿಸ್ತಿಲ್ಲ ಅನ್ಸುತ್ತೆ. ಇನ್ನೊಂದ್ಸಲಿ ಕೂಕರಿ ಜೋರಾಗಿ. ಲೋ ಲೋ ಸುನಿಲ, ಸುನಿಲ ಲೇ.
ಪ್ರವೀಣ, ಇದ್ಯಾಕಲ್ಲ ಮಂತ ಬಂದಿದ್ರಾ? ನನಗ್ ಕೂತ್ಕೊಂಡ್ರ ನೀವು?
ಓ ನನ್ನ ಮಗನೇ, ಸುಮ್ ಸುಮ್ನೆ ಬಿಲ್ಡಪ್ ಕೊಡ್ಬೇಡ. ಅವಾಗ್ಲಿಂದ ಎಷ್ಟೊತ್ತಿಂದ ಕೂತ್ಕೊಂತಿದೀವಿ ಗೊತ್ತಾ? ನಿನ್ಗೂ ನಾವು ದಿಮಾಗ್ ಬಂದ್ ಕಡ್ಲ. ನಾವೇನೋ ಫ್ರೆಂಡ್ಸ್ ಅಂತ ಕರಿಯಕ್ ಬರ್ತೀವಿ ನೋಡು, ಸೈಕಲ್ ಬೇರೆ ತಗೊಂಡಿರೋದಕ್ಕೂ ಅದಕ್ಕೂ ಜಂಬ ಬಂದ್ಬಿಟ್ಟೈತ್ ನಿನಗೆ.
ಲೋ ಲೋ ನನ್ನ ಮಗನೇ ಚಂದು, ಯಾಕಲ್ಲ ಏನೇನೋ ಮಾತಾಡ್ತೀಯ? ನೋಡಿ ಹೆಂಗ್ ಮಾತಾಡ್ತೀಯ ಅಂತ ನೀನು. ನಾನ್ ಸೈಕಲ್ ತಗೊಂಬಂದಿರೋದಕ್ಕೆ ನಿಮ್ಗೆಲ್ಲ ಜಂಬ ಮಾಡ್ತೀನ ನಾನು? ಯಾವತ್ತಾರು ಮಾಡಿದೀನಲ್ಲ ನಾನು ಹಂಗಂಗೆ? ನೀನೇನ ಏನೇನೋ ತಿಳ್ಕೊಳ್ತೀಯ? ಲೋ ಪ್ರವೀಣ, ನಾನು ಯಾವತ್ತಾದ್ರೂ ಮಾತಾಡ್ತಂಗಿದ್ದೀನೇನಲ್ಲ? ಹೆಂಗ್ ಗೊತ್ತಾ, ಒಳಗಡೆಗೆ ನಮ್ಮ ಅಜ್ಜಿ ಕಬಾಬು ಬಿರಿಯಾನಿ ಎಲ್ಲ ಮಾಡ್ತಿತ್ತ. ಬಿರಿಯಾನಿ ಎಲ್ಲ ಮಾಡ್ತಿರ್ಬೇಕಾದ್ರೆ ಒಗ್ಗರಣೆ ಕೊಡ್ತಿತ್ತು ನೋಡು, ಮಸಾಲೆ ಎಲ್ಲ ಹಾಕಿ. ಅದು ಕೇಳಿಸ್ತಿಲ್ಲ ಕಣಲು. ಆದ್ರೂ ನಾನು ಆಚೆ ಕಡೆ ಓಡ್ ಬಂದಿದ್ದೀನಿ, ನನ್ನ ಫ್ರೆಂಡ್ಸ್ಗಳು ಯಾರೋ ಹುಡ್ಕೊಂಡ್ ಬಂದ್ರು ಅನ್ಸುತ್ತೆ ಅಂತ. ನೋಡಿ ನನ್ನ ಮಗ ಇವನು ಹೆಂಗ್ ಹೇಳ್ತಾನಂತ. ಇರ್ಲಿ ಅಲ್ವಲ್ಲ ಚಂದು, ಏನಲ್ಲ ಹೊಸ ಬಟ್ಟೆ ಎಲ್ಲ ಹಾಕೊಂಡ್ ಮಿಂಚ್ತಿದೀಯಾ? ಲೋ ಪ್ರವೀಣ, ನೀನೇನಲ್ಲ, ನೀನು ಚಡ್ಡಿ ಹಾಕೊಂಡ್ ಬಂದಿದ್ಯಾ?
ನೀನ್ ಮಾತ್ರ ಹೊಸ ಅಂಗಿ ಹಾಕೊಂತೀಯ, ನಾವ್ ಹಾಕಣಂಗಿಲ್ವಾ ಹಂಗಾರೆ?
ಅಕ್ಕ ಇವಾಗ ಹಾಕೊಂಡಿದ್ಯಲ್ಲ, ನನ್ಗೇನು ಹೊಟ್ಟೆ ಕಿಚ್ಚು ಅನ್ಕೊಂಡಿದ್ಯಾ? ನನ್ಗೂನು ಖುಷಿನೇನೆ, ನನ್ನ ಫ್ರೆಂಡ್ ಚೆನ್ನಾಗ್ ಕಾಣ್ತಾನಂತ.
ಸರಿ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ. ಇವಾಗ ಬಾ ಹೋಗೋಣ, ಆಟ ಆಡ್ಕೊಂಬರೋಣ. ಅದೇ ಹೊಸ ಸೈಕಲ್ ತಗೊಂಬರ್ತೀನಂತ ಹೇಳ್ದವ್ ನೀನು, ನಿನ್ನೆ ತಗೊಂಡೇ ಬರ್ಲಿಲ್ಲ ನೀನು. ಆಟ ಆಡಕ್ ಸಂಜೆ ಕಡೆಯಿಂದ ಬರ್ತೀನಿ ಕಣಲ್ಲ, ಹೋಗಿ ಆಟ ಆಡ್ಕೊಂಬರೋಣಂತ. ಅದಕ್ಕೆ ನನಗೆ ಬೇಜಾರಾಗಿದ್ದು. ಬಾ ಇವತ್ತು ಹೋಗೋಣ, ಆಟ ಆಡ್ಕೊಂಬರೋಣ. ತಗ ಸೈಕಲ್, ಹೊಸ ಸೈಕಲ್ಲು.
ಓ ಚಂದು, ನಾಳೆಯಿಂದ ಆಟ ಆಡಕ್ ಹೋಗನ್ ಕಣಲ್ಲ, ಇವತ್ ಬೇಡ ಪ್ಲೀಸ್ ಕಣಲ್ಲ. ಯಾಕ್ ಗೊತ್ತಾ, ಇವತ್ತು ನಮ್ಮಲ್ಲಿ ಕಬಾಬು ಬಿರಿಯಾನಿ, ತಿರ್ಗಾ ನಮ್ ತಾತ ಮಟನ್ ತಗೊಂಬರಕ್ ಹೋಗೈತೆ, ಗುಡ್ಡೆ ಮಾಂಸದ ಪಾಲ್ ತಗೊಂಬರಕ್ ಹೋಗೈತೆ. ನಮ್ ತಾತನು ಇನ್ನೂ ಬಂದಿಲ್ಲ ಕಣಲ್ಲ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಮಂತವ್ಲನಿ ಇರ್ಬೇಕು. ಆಮೇಕಿಂದ ನಾಳೆಯಿಂದ ಬೇಕಾದ್ರೆ ಆಟ ಆಡೋಣ, ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡೋಣ, ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು 4 ಗಂಟೆ ಮೇಲೆ ಬರ್ತೀನಿ, ಸಂಜೆ ಹೊತ್ತು ಆಟ ಆಡೋಣ. ಈ ಬಿಸ್ಲಲ್ಲಿ ಆಟ ಆಡಕ್ ಆಗಲ್ ಕಣಲ್ಲ, ಸುಮ್ಕೆ ನಮ್ಮ ಅಜ್ಜಿನೂ ಬೈಯುತ್ತೆ, ಮನೆಯವರೆಲ್ಲ ಬೈತಾರೆ, ಬಿಸ್ಲಲ್ಲಿ ಆಟ ಆಡಕ್ ಹೋಗ್ಬೇಡ್ರಿ ಕಾಯಿಲೆ ಬೀಳ್ತೀರಾ ಅಂತ. ಅದಕ್ಕೆ ಕೇಳ್ತಿರೋದು.
ಬಲ್ ನನ್ ಮಗ ಇದೆಯಾ ನೀನು? ನೀನ್ ಸೈಕಲ್ ತಗ ಅಂತ ಹೇಳ್ದೆ ನೋಡು, ಅದಕ್ಕೆ ಬಿಸ್ಲು ಕಾಯಿಲೆ ಬೀಳ್ತೀವಿ ಬೈತಾರೆ ಅಂತ ಎಲ್ಲ ಡೈಲಾಗ್ ಹೊಡಿತೀಯ ನೀನು. ಮಿಕ್ಕಿದಂತೆ ಬರಲ್ವಾ ಹಂಗಾರೆ?
ಇವನು ಯಾವಲ್ಲ ಇವನು ಹಿಂಗಾಡ್ತಾನೆ, ಇವನು ಮಾತಾಡಕ್ಕಿಂತ ಮುಂಚೆನೆ ತಪ್ಪು ತಿಳ್ಕೊಂಡ್ಬಿಟ್ಟು ಅಲ್ಲ ಏನೇನೋ ತಿಳ್ಕೊಳ್ತಾನೆ ಇವನು ಚಂದು. ಏನಾಗಿತ್ತಲ್ಲ ನಿನಗೆ? ಇವಾಗ ಒಂದ್ ಕೆಲಸ ಮಾಡುವ, ಸಂಜೆ ಕಡೆಯಿಂದ ಬರ್ತೀನಂತ ಹೇಳಿದೆ ತಾನೇ ನಿನಗೆ. 4 ಗಂಟೆ ಬೇಡ, 3 ಗಂಟೆಗೆನೆ ಬರ್ತಿರ್ಬಿಡು. ಸಂಜೆ ಒಂದ್ 6 ಗಂಟೆವರೆಗೂ ಆಟ ಆಡೋಣ, ಸರಿನಾ? ಕತ್ಲಾಗೋವರೆಗೂ ಆಟ ಆಡ್ಕೊಂಡ್ ಬರೋದಂತೆ. ನಂದೇ ಹೊಸ ಸೈಕಲ್ ತಗೊಂಡ್ ಬರ್ತೀನಿ.
ನಂಗ್ ಗೊತ್ತಿಲ್ವೇನಲ್ಲ ಪ್ರವೀಣ, ನಾನು ಹೇಳ್ದೆ ತಾನೇ ನಿನಗೆ, ಸುನಿಲ್ ಅವ್ರ ಮನೇಲಿ ಮಟನ್ ಅಂದ್ರೆ ಆಯ್ತು, ಆ ನನ್ನ ಮಗ ಮಟನ್ ಚಿಕನ್ ಅಂದ್ರೆ ಮನೆಯಿಂದ ಆಚೆ ಕಡೆ ಒಳ್ಳೇದ್ ಕಣಲೋ ಅವನು ತಿನ್ನೋವರ್ಗು ಅಂತ. ಹಂಗೆ ಆಯ್ತು ರೆಡಿ, ಸಂಜೆ ಕಡೆಯಿಂದಾನೇ ಆಟ ಆಡಿದ್ರೆ ಆಗುತ್ತೆ.
ಲೋ ನನ್ ಮಗನೇ ಚಂದ, ಸುಮ್ಮಕ್ ಹೋಗಲ್ಲ, ಆಡ್ಕೋಬೇಡ. ನನ್ಗೂನು ಎಲ್ಲರ ಮುಂದೆನೇ ಹೇಳ್ಕೊಂಡ್ ಬರ್ತೀನಿ, ನನ್ಗೂನು ಮಟನ್ ಅಂದ್ರೆ ಸಖತ್ ಇಷ್ಟ, ಚಿಕನ್ ಮಟನ್ ಅಂದ್ರೆ ಅಂತ. ನೋಡಿ ನನ್ನ ಮಗ ಹೆಂಗ್ ಆಡ್ಕೊಳ್ತಾನಂತ.
ಸರಿ ಕಣಪ್ಪ ಆಯ್ತು, ಸಂಜೆಗೇನೆ ಬಾ, ಊಟ ಮಾಡ್ಕೊಂಡು ಹೊಟ್ಟೆ ತುಂಬ, ಸರಿನಾ? ಒಂದ್ 2-3 ಸಲ ಊಟ ಮಾಡ್ಕೊಂಬ, ಹೊಟ್ಟೆ ತುಂಬ.
ಮಗನ್ ಮೇಲೆ ಕೋಪ ಬರುತ್ತಂದ್ರೆ ಹಂಗಲ್ಲ, ನನ್ಗೆ ಸುಮ್ ಸುಮ್ನೆ ಆಡ್ಕೊಳ್ತಾನೆ. ಆದ್ರೆ ಏನ್ ಮಾಡ್ತೀರಾ, ನನ್ ಫ್ರೆಂಡ್ ಅಲ್ವಾ, ನನ್ ಕುಚಿಕೋ, ಅದಕ್ಕೋಸ್ಕರ ಸುಮ್ನಿರ್ತೀನಿ, ಏನು ಮಾತಾಡಲ್ಲ. ಇಲ್ಲ ಅಂದ್ರೆ ನನ್ ಮಗಂಗ್ ಇರ್ತಿತ್ತು, ಇವನೇನ್ ತಿನ್ನೋದೇ ಇಲ್ಲ, ನಾನ್ ಮಾತ್ರ ಮಟನ್ ಚಿಕನ್ ತಿಂತೀನಂತ ನನಗ್ ಮಾತ್ರ ಯಾವಾಗ್ಲೂ ಆಡ್ಕೊಂತಿರ್ತಾನೆ. ಅಜ್ಜಿ ಏನೋ ಹೇಳ್ ಕಳಿಸ್ತು ಆಚೆ ಕಡೆ, ಏನೋ ಮಾಡ್ಬಾ ಅಂತ. ಏನ್ ಕೆಲ್ಸ ಹೇಳ್ತಂತಾನೆ ಗೊತ್ತಾಗ್ಲಿಲ್ವಲ್ಲ, ಮರ್ತೋಗ್ಬಿಡ್ತು. ಈ ನನ್ ಮಗ ಚಂದು ಕಾಡ್ತಿಂದ ನಾನು ಮರ್ತೇ ಬಿಟ್ಟೆ ಮಾತಾಡ್ತಾ ಮಾತಾಡ್ತಾ. ಇವಾಗ ತಿರ್ಗಾ ಹೋಗಿ ಕೇಳ್ಕೊಂಡ್ ಬರ್ಬೇಕು. ಈ ಹುಡುಗಂಗೆ ನಿಮ್ ತಾತ ಮಟನ್ ಪಾಲ್ ತಗೊಂಬರಕ್ ಹೋಗೈತ್ ಕಡ್ಲ ಪಾಪ, ಇನ್ನು ಆಗೈತ ಆಗಿಲ್ಲ ಒಂದ್ಸಲಿ ನೋಡ್ಕೊಂಬ ಹೋಗು, ಖಾರಕ್ಕೆಲ್ಲ ತೆಗಿಬೇಕು ಅಂತ ಹೇಳ್ ಕಳ್ಸಿರೆ ಇವನು ಇನ್ನೊಂದು ಇಲ್ಲೇ ನಿಂತಾನಲ್ಲ. ಈಟೊತ್ತರ್ಗು ಏನ್ ಮಾಡ್ತಿದ್ದ ಇವನು ಆಚೆ ಕಡೆ ನಿಂತ್ಕೊಂಡ್ಬಿಟ್ಟು? ಇದ್ಯಾಕಲ್ಲ ಇನ್ನು ನಿನ್ ಕಡೆ ಇಲ್ಲೇ ಎಲ್ಲ ಮಾಡ್ತಿದ್ಯಾ? ಹೋ ಹೋಗತ್ಲಾಗಿ ಅಲ್ವಲ್ಲ, ನಿಮ್ ತಾತನ ಹತ್ರ ಹೋಗ್ ಬರ್ಲ ಪಾಪ, ಗುಡ್ಡೆ ಮಾಂಸದ ಪಾಲ್ ತಗೊಂಬರಕ್ ಹೋಗೈತ್ ನಿಮ್ ತಾತ. ಅಲ್ಲೇ ಮಟನ್ ಎಲ್ಲ ಕುಯ್ದ್ ಆಗೈತಾ, ರೆಡಿ ಆಗೈತಾ, ಖಾರಕ್ಕೆಲ್ಲ ತೆಗಿಬೇಕು, ಹೋಗ್ ನೋಡ್ಕೊಂಡ್ ಬರ್ಲ ಪಾಪ ಅಂತ ಹೇಳ್ ಕಳ್ಸಿದ್ನಿ. ಇನ್ನು ನಿನ್ ಕಡೆ ಇಲ್ಲೇ ಎಲ್ಲ ಮಾಡ್ತಿದ್ಯಾ ನೀನು? ಹೋ ಅಜೇ, ನೀನ್ ಹೇಳಿದೆ ಕಣಜ್ಜಿ, ನಾನ್ ಮರ್ತೇ ಬಿಟ್ಟೆ ಕಣಜ್ಜಿ, ನನ್ ತಲೆಗೆ ಹೊಳಿಲಿಲ್ಲ ಹೋಗು. ನಾನು ಆಚೆ ಕಡೆ ಬಂದೇನಜ್ಜಿ, ಬಂದಿದ್ದು ಇವನ್ ಚಂದನು ಪ್ರವೀಣ ಬಂದಿದ್ರು ಕಣಜ್ಜಿ ನನ್ನ ಹುಡ್ಕೊಂಡು. ನಾನು ಮರ್ತೇ ಬಿಟ್ಟೆ ಕಣಜ್ಜಿ. ಅಜ್ಜಿ ಅಜ್ಜಿ ಇವಾಗ ಹೋಗಿ ಕರ್ಕೊಂಬರ್ತೀನಿ ತಡಿ ತಾತಂಗೆ, ಏನ್ ಮಟನ್ ಎಲ್ಲ ಕುಯ್ದು ಆಗೈತಾ ಏನು ಎತ್ತ ಅಂತ ನೋಡ್ಕೊಂಡು ಕರ್ಕೊಂಬರ್ತೀನಿ ತಡಿ ಅಜ್ಜಿ. ಯಾಕಂಡ್ ಬಿಡಪ್ಪ ನೀನು, ಏನಾರು ಕೆಲ್ಸಗಳು ಹೇಳಿದ್ರೆ ಮಾತ್ರ ಎಲ್ಲ ಮರ್ತೋಗ್ಬಿಡ್ತೀಯ, ಮಿಕ್ಕವು ತರ್ಲೆ ಮಾಡೋದು ಅದು ಇದು ಅಂತ ಹೇಳಿದ್ರೆ ಮಾತ್ರ ಏನು ಮರಿಯಲ್ಲ. ಈ ಅಜ್ಜಿ ನೋಡು, ಇಲ್ಲ ಕಣಜಿ ನಿಜವಾಗ್ಲೂ ಕಣಜಿ ಮರ್ತೋಗ್ಬಿಟ್ಟೆ ಕಣಜಿ. ಇವಾಗ ಏನು ಹೋಗ್ ಕರ್ಕೊಂಬರ್ತೀನಿ ಕಣ್, ಸುಮ್ನಿರು. ಇಲ್ಲ ಅಂದ್ರೆ ಮಟನ್ ಎಲ್ಲ ಕುಯ್ದಾಗೈತಾ, ಎಷ್ಟ್ ಮಟನ್ ಆಗೈತೆ, ನಿನ್ ಖಾರಕ್ಕೆ ಎಷ್ಟ್ ತೆಗಿಬೇಕು ಎಲ್ಲದನ್ನು ತಿಳ್ಕೊಂಬರ್ತೀನಿ ತಾತನ ಹತ್ರ ಕೇಳ್ಕೊಂಡು. ನೀನ್ ಇಲ್ಲ ಇರು, ನಾನು ಹೋಗ್ ಬರ್ತೀನಿ. ಆಯ್ತು, ರಪ್ಪನೋಗ್ ರಪ್ಪನ್ ಬರ್ಬೇಕಣಲೇ ಪಾಪ, ಬೇಗ ಬಂದ್ಬಿಡು ಸರಿನಾ? ಇನ್ನೊಂದ್ ವಿಷಯ, ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ ನಿಮ್ ತಾತನ ಹತ್ರ ಒಂದ್ 20 ರೂಪಾಯಿ ದುಡ್ಡು ಇಸ್ಕೊಂಡು ಆ ಮಟನ್ ಮಸಾಲೆ ಬರುತ್ತಲ್ಲ ಅದ್ ತಗೊಂಬರ್ಬೇಕಂತೆ ನೋಡು, ನಿಮ್ಮ ಅಮ್ಮಯ್ಯ ಹೇಳ್ತಿತ್ತು. ಸರಿ ಕಣಜಿ ಆಯ್ತು. ಈಗಳಜ್ಜಿ ನನ್ ತಾವೇನ್ ದುಡ್ಡಿಲ್ಲ, ನಾನ್ ತಾತನ ಹತ್ರ ಕೇಳ್ತೀನಿ ಮಟನ್ ಮಸಾಲೆ ತಗೊಂಬರ್ಬೇಕಂತೆ, ಕಾಸು ಕೊಡ್ತಾತ ಅಂತ. ಕೊಟ್ರೆ ತಗೊಂಬರ್ತೀನಿ, ಇಲ್ಲ ಅಂದ್ರೆ ನಾನಂತೂ ತಗೊಂಬರಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಸರಿನಾ? ಕೊಡ್ತಾನ ಹೋಗ, ನಿಮ್ ತಾತ ಏನ್ ಕೊಡಲ್ಲ ಅನ್ನಲ್ಲ. ಆಹಾ, ಇವ್ನು ಹೇಳದ್ ನೋಡಿ, ಇವ್ನಿಗೆ ತಿನ್ನಕ್ಕೇನೆ 10 ರೂಪಾಯಿ 20 ರೂಪಾಯಿ ಕಾಸು ಕೊಡ್ತಿರತ್ತೆ ಇವ್ರ ತಾತ, ಅಂತದ್ರಲ್ಲಿ ಅದೆಂತದ ಮಟನ್ ಮಸಾಲೆ ತಗೊಂಬರಕ್ಕೆ ಕೊಡಲ್ಲ ಅಂತ ಹೇಳುತ್ತಾ. ಹೋಗ ಸುಮ್ಕೆ.
ಅಲ್ಲ ರಂಗಪ್ಪ, ಮಟನ್ ಮಾತ್ರ ಬಹಳ ಚೆನ್ನಾಗಿರೋದ್ ನೋಡಿ ತಗೊಂಬಂದಿವ್ಕೊಂಡ್ರು ನಾವು ಅಲ್ವಾ? ಏನ್ ದುಡ್ಡು ಕೊಟ್ಟಿದ್ದಕ್ಕೂ ಮಟನ್ ಸಿಕ್ಕಿದ್ದಕ್ಕೂ ಸಾಟಿ ಆಯ್ತು ಕಣ, ಏನ್ ಲಾಸ್ ಏನಾಗಿಲ್ಲ. ಒಳ್ಳೆ ಪಟ್ಲಿ ಮರಿ, ನೆಣನು ಚೆನ್ನಾಗಿತ್ತು ಕಣ. ಮಟನ್ನು ನೆಣವಾಗೆಲ್ಲ ಜಾಸ್ತಿ, ಈ ಕಡೆ ನೆಣನು ಜಾಸ್ತಿ ಇಲ್ಲ, ಈ ಕಡೆ ಕಡಿಮೆನೂ ಇಲ್ಲ, ಒಂದೇ ಸಂಖ್ಯೆ ಬಹಳ ಚೆನ್ನಾಗೈತ್ ಕಣ ಮಾತ್ರ ಮಟನ್ ಮಾತ್ರ. ಕಣ್ರಿ ಗೌಡ್ರೆ, ಬಹಳ ಚೆನ್ನಾಗೈತೆ. ನಾನು ಹೇಳಿಲ್ವಾ ನಿಮ್ಗೆ ಆ ಪಟ್ಲಿ ಮರಿನ ತಗೊಂಡ್ ಕಣ್ರಿ ಗೌಡ್ರೆ, ಬಹಳ ಚೆನ್ನಾಗಿರುತ್ತಂತ ಹೇಳದಂಗೆ ನೋಡ್ರಿ ಹೆಂಗೈತೆ ಮಟನು. ನೀವು ಮತ್ತೆ ಅವ್ನ್ ಶಂಕರಪ್ಪ ಬೇರೆ ಯಾವ್ದೋ ನೋಡ್ತಿದ್ರಿ, ಬೇಡ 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 ಇದನ್ನೇ ತಗೊಳಣ ಅಂತ ನಾನು ಹೇಳಿದ್ದು ಇದೇ ಮಾತಿಗೆ. ಬಹಳ ಚೆನ್ನಾಗೈತೆ ಅಲ್ವೇನ್ರಿ ಗೌಡ್ರೆ? ಬರ್ರಿ, ಒತ್ತಾಯ್ತ್ಕೊಂಡ್ ಬರ್ರಿ. ಮನೇಲೆಲ್ಲ ಇನ್ನೇನು ಮಟನ್ ತಗೊಂಬರ್ಲಿಲ್ಲ ಅಂತ ಮತ್ತೆ ಕಾಯ್ಕೊಂಡಿರ್ತಾರೆ, ಸಾಂಬಾರೆಲ್ಲ ಮಾಡ್ಬೇಕು ಅವ್ರುನು, ಒತ್ತಾಗುತ್ಕೊಂಡ್ ಬರ್ರಿ ಬೇಗ ಬೇಗ. ಆಮಿಕಿಂದ ಬೇಕಾದ್ರೆ ಸಂಜೆ ಹೊತ್ತು ಅಡಿಗೆ ಇಡ್ಗೆ ಆಗುತ್ತಲ್ಲ, ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡೋಣಂತೆ. ಬರ್ರಿ ಇವಾಗ ಮನೆಗೆ ಹೋಗೋಣ ಬರ್ರಿ.
ರಂಗಜ, ಅಲ್ಲೇ ಮಟನ್ ತಗೊಂಬರ್ತಿದ್ದೀರಾ? ಹಾ, ಮಟನ್ ಎಲ್ಲ ಕೊಯ್ದಾಯ್ತಾ?
ಲೇ ಗಿರೀಶಪ್ಪ, ಥೂ ನೀನು ಮಾನಕ, ಇವಾಗೇನೋ ಬರೋದ್ ನೀನು? ಅಯ್ಯೋ ನಿನ್ನ ಮಟನ್ ಎಲ್ಲ ಕೊಯ್ದು ಪಾಲ್ ಹಾಕಿ ನಾವು ತಗೊಂಬಂದು ಎಷ್ಟೊತ್ತಾಯ್ತು, ನಿನ್ಗೆ ಎಷ್ಟೊತ್ತಂತ ನಾ ಕಾಯ್ಕೊಂಡಿರೋದು? ದುಡ್ಡು ಕೊಟ್ಬಿಟ್ಟು ಹೋಗ್ಬಿಡ್ತೀರಾ, ಇತ್ಲಾಗೆ ಮರಿ ಕುಯ್ಸಕ್ಕೂ ಬರಲ್ಲ ಏನಿಲ್ಲ, ಆಮೇಕಿಂದ ಬರ್ತೀರಾ ಮಟನ್ ಪಾಲ್ ತಗೊಂಡ್ ಹೋಗೋಕೆ. ಅಲ್ಲ ಟೈಮಿಗೆ ಸರಿಯಾಗಿ ಮಟನ್ ಪಾಲಾರ ತಗೊಂಡ್ ಹೋಗೋಕಾರ ಬರ್ತೀಯಾ ನೀನು? ನೋಡು ನಿನ್ಗೋಸ್ಕರ ಇಷ್ಟೊತ್ತರ್ಗು ಕಾದು ಕಾದು ನಾವು ಬಂದ್ಬಿಟ್ಟು ಕಣಪ್ಪ. ಅಲ್ಲಿ ಅದೇ ಆ ಜಯಣ್ಣ ಹನುಮಂತವ್ಲು ನೀನು ಕುಯ್ದಿದ್ದು, ಹೋಗು, ಅವ್ನ್ ಜಯಣ್ಣ ಇಟ್ಕೊಂಡಿರ್ತಾನೆ, ಕೊಟ್ ಕಳಿಸ್ತಾನೆ ಹೋಗು, ಒಂದ್ ಕವರೆಲ್ಲ ಕಿಟ್ಟಾನೆ. ಏನ್ ಹುಡುಗರಾಗಿದ್ರೆ ಏನ, ಒಂದ್ ಸ್ವಲ್ಪ ಜ್ಞಾನ ಇರ್ಬೇಕಂಡ್ರಲ್ಲ ಒಂದ್ ಸ್ವಲ್ಪ ನಿಮ್ಗೂನು.
ಸುಮ್ನಿರಜು, ಏರ್ ಮಾಡೋಣ. ನನ್ಗೂ ಒಂದ್ ಸ್ವಲ್ಪ ಮಂತವ ಕೆಲ್ಸ ಅದು ಇದು ಇತ್ತು, ಅಂಗಡಿ ಬೇರೆ ತೆಗ್ದಿದ್ದು ನೋಡು. ನಮ್ಮ ಹುಡ್ಗಂಗ್ ಹೋಗಿ ಇಸ್ಕೊಂಬರ್ಲ ಪಾಪ ಮಟನ್ ಪಾಲು ಅಂತ ಹೇಳಿರು, ಆ ಹುಡ್ಗ ಬರ್ಲಿಲ್ಲ, ಆಟ ಆಡ್ಕೊಂಡ್ ಕೂತ್ಕೊಂಡ್ಬಿಟ್ಟ ಅವನು. ಅದಕ್ಕೆ ನಾನೇ ಓಡ್ ಬಂದೆ ಕಣ್ರಂಗಜ್ಜ. ಎಲ್ಲಿ ಇವ್ ಜಯಣ್ಣನ ಹತ್ರ ಆಯ್ತಾ ಇವಾಗ?
ಅವಾಗ ಈಟೊತ್ತರ್ಗು ನಾವು ಕಾದ್ದು, ನೀನ್ ಬರ್ತೀಯಾ ಬರ್ತೀಯಾ ಅಂತ, ಅವಾಗ ಬರ್ತಾನೆ ಇವಾಗ ಬರ್ತಾನಂತ. ನಾವು ಮಂತ ಬರ್ಬೇಕಿತ್ತಲ್ಲಪ್ಪ, ಅದಕ್ಕೆಲ್ಲ ಎತ್ತಿ ಕ್ಲೀನ್ ಮಾಡಿ ಇನ್ನೇನು ಒಂದ್ ಕವರಲ್ಲಿ ಹಾಕಿ ಇಟ್ಟಿದೀವಿ. ಕಳ್ಳು ಪಚ್ಚೆ ಸೆಪ್ರೇಟ್ ಆಗಿ ಇಟ್ಟಾನೆ, ಹೋಗಿ ಇಸ್ಕೊಂಬ ಹೋಗ್ ಪಾಪ. ಅಲ್ಲೇ ಜಯಣ್ಣನ್ ಮಂತವ್ಲೆ ಐತೆ, ಜಯಣ್ಣ ಇಟ್ಕೊಂಡಿರ್ತಾನೆ, ಹೋಗಿ ಒಳಗಡಿಕೆಲ್ಲ ಇಟ್ಟಿರ್ತಾನೆ.
ಸರಿ ಕಣ್ರಿ ಗೌಡ್ರೆ, ಆಯ್ತು ಹೋಗಿ ಇಸ್ಕೊಂಬರ್ತೀನಿ. ಅಲ್ಲ ಕಣ್ರಿ ಗೌಡ್ರೆ, ಇವನಿಗೆ ಫೋನ್ ಮಾಡಿದೆ ನಮ್ ಗಮ್ಗಣ್ಣಂಗೆ, ಅವನು ಏನ್ ಫೋನೇ ರಿಸೀವ್ ಮಾಡ್ಲಿಲ್ಲಪ್ಪ. ಮಟನ್ ಎಲ್ಲ ಕುಯ್ದು ಆಗಿದ್ರೆ ಅತ್ಲಾಗ ಬರೋಣ ಅಂತ ನಾನು ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡ್ಲಿಲ್ವಲ್ಲ, ಅದಕ್ಕೆ ನಾನೇ ಬಂದೆ ಕಣ್ರಿ ಗೌಡ್ರೆ.
ಕಣ ಆಯ್ತು ಹೋಗ ಇವಾಗ, ಅದ್ಯಾಕೆ ಹಿಂಗಾಡ್ತೀವ್, ಹೋಗಿ ಇಸ್ಕೊಂಬ ಹೋಗ, ಎಲ್ಲೂ ಏನ್ ಓಡೋಗಿಲ್ಲ ಹೋಗು, ಅಲ್ಲೇ ಇರುತ್ತೆ ಹೋಗ. ಅವ್ನ್ ಜಯಣ್ಣ ತೆಗ್ದಿಟ್ಟಾನೆ ಹೋಗು, ನಾವೇ ಹೇಳ್ ಬಂದಿದೀವಿ. ಇದಾಕಲ್ಲ ಪಾಪ ಹಿಂಗ್ ಓಡ್ ಬರ್ತಿದ್ಯೋ? ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ಗಿದ್ಯಾ ನಿನ್ ಕಳ ಒಂದ್ರಿಟು, ತಡಿಯ ಒಂದ್ರಿಟು, ಅದ್ಯಾಕೆ ಹಿಂಗಾಡ್ತೀಯ ನಿನ್ ಕಳ ಒಂದ್ರಿಟು ಸಮಾಧಾನದಿಂದ. ಎಷ್ಟ್ ದಿವಸ ನಿನಗ್ ಬಡ್ಕಣದು, ಅದ್ಯಾಕ್ಲ ಹಿಂಗ್ ಓಡ್ ಬರ್ತೀಯ? ಕಾಲ್ಗೀಲ್ ಎಡವಿ ಏನಾರು ಬಿದ್ರೆ ಏನ್ ಮಕಾಮುತಿ ಇರ್ತಾವೆಲ್ಲ, ನಿಧಾನಕ್ಕೆ ಓಡ್ ಬರಕ್ಕಾಗಲ್ವ ನಿನಗೆ?
ತಾತ, ಅಜ್ಜಿ ನಿನ್ನ ಹೇಳ್ ಕಳಿಸ್ತು, ತಾತ ಮಠದೆಲ್ಲ ಕುಯ್ದಾಗತ್ತೆ ಹೋಗಪ್ಪ ನೋಡ್ಕೊಂಬ ಬೇಗ, ರಪ್ಪನೋಗ್ ರಪ್ಪನ ಬಾ ಅಂತ ಹೇಳ್ತು. ಅದಕ್ಕೆ ನಾನು ಬೇಗ ಓಡ್ ಬಂದೆ, ಸ್ಪೀಡಾಗಿ ಹೋಗಿ ಸ್ಪೀಡಾಗಿ ಬರೋಣ ಅಂತ ಹೋದೆ ಅಷ್ಟೇ. ನೆನೆ ಇವಾಗ ಏನು ಮಟನ್ ಪಾಲ್ ತಗೊಂಡಿದ್ಯಾ, ಇನ್ನ ಲೇಟ್ ಆಗುತ್ತಾ?
ಏಯ್ ನಡಿಯ ಇನ್ ಸಾಕು. ಮಟನ್ ಎಲ್ಲ ಕುಯ್ದಲ್ಲೇ ರೆಡಿ ಮಾಡ್ಕೊಂಡು ಪಾಲ್ ತಗೊಂಡ್ ಬರ್ತಿಲ್ವೇನಾ? ಏನ್ ನಿಮ್ಮ ಅಜ್ಜಿಗೆ ಒಂದ್ ಕಾಲ್ ಗಂಟೆ ಹೆಚ್ಚು ಕಮ್ಮಿ ತಡ ಆಗಂಗಿಲ್ವಾ ಹಂಗಾರೆ? ಹಾ ನಡಿ, ತಗೊಂಬರ್ತಿದ್ದಾರೆ ಅಂತ ಹೇಳ್ ನಡಿ. ಹೌದಲ್ಲ ಪಾಪ, ನಿಮ್ಮಪ್ಪ ಯಾಕೆ ಕೋಳಿ ತಗೊಂಬರಕ್ ಹೋಗಿತ್ತಲ್ಲ, ತಗೊಂಬಂತ ಏನು ಇನ್ನು ಬಂದಿಲ್ವಾ ತಿಪ್ಟೂರಿಂದ?
ಈ ತಾತ ಅಪ್ಪ ಯಾಲೆ ಬಂದು ಆಯ್ತು, ಅಜ್ಜಿ ಬಿರಿಯಾನಿನೂ ಮಾಡಾಯ್ತು, ಅಲ್ಲೇ ಚಿಕ್ಕಮ್ಮ ಕಬಾಬು ಮಾಡ್ತೈತೆ. ನಿನ್ಗೆ ಮಟನ್ ಸಾಂಬಾರ್ ಮಾಡೋದಕ್ಕೆ ಖಾರ ತೆಗಿಯಕ್ಕೆ ಅಜ್ಜಿ ಕೇಳೋದಕ್ಕೆ ಹೋಗ್ ನೋಡ್ಕೊಂಬರ್ಲ ಅಂತ ಹೇಳ್ ಕಳ್ಸಿದ್ದು ಅಷ್ಟೇನೆ. ಅಲ್ಲ ಎಲ್ಲ ರೆಡಿ ಆಗೈತ್ ಬಾ.
ಸರಿ ಸರಿ ಆಯ್ತು ನಡಿ, ಬರ್ತಿದ್ದೀನಿ ನಡಿಯ ಇನ್ನೇನು. ಪಾಪ ಓಡೋಗ್ ಬೇಡ ಕಣೋ, ನಿಧಾನಕ್ಕೆ ನಡ್ಕೊಂಡೆ ಹೋಗು. ನಡಿ, ನಾನು ಬರ್ತೀನಿ ನಿನ್ ಜೊತೆನೇ, ನಡ್ಕೊಂಡೆ ಹೋಗೋಣ. ಓಡೋಗ್ ಬೇಡ ಕಣ, ಬಿದ್ಗಿದ್ದೀಯ ಮತ್ತೆ.
ಸುಮ್ಮಕ್ ಹೋಗ್ತಾತ, ನನ್ನ ಫ್ರೆಂಡ್ಸ್ಗಳ ಜೊತೆ ನಾನು ಆಟ ಆಡಕ್ ಹೋಗ್ಬೇಕು, ತಿರ್ಗಾ ಮಂತ ಹೋಗ್ಬಿಟ್ಟು ಹೋಗ್ ಸುಮ್ಕೆ, ನಾನು ಓಡೋಗ್ಬೇಕು.
ನಿಧಾನಕ್ಕೆ ಹೋಗು, ಬಿದ್ಗಿದ್ದೀಯ ಮತ್ತೆ ಹಬ್ಬದ ದಿವ್ಸ. ಅಲ್ವಲ್ಲ ರಂಗಜ್ಜ, ಕೋಳಿನೂ ಕಟ್ ಮಾಡಿಸ್ಕೊಂಡ್ ಬಂದಿರನ್ರಪ್ಪ. ಅಬ್ಬಾ ಅಬ್ಬಾ ಅಬ್ಬಾ, ಭರ್ಜರಿಯಾಗೆ ಹೊಸ್ತಟ್ ಮಾಡ್ತಿದ್ರು ಕಣ್ರು ಹಂಗಾರೆ ನೀವು. ಯಾತು ಇಲ್ಲ ಕಣ್, ಸುಮ್ನಿರ್ರಿ ಗೌಡ್ರೆ, ನೀವು ಚೆನ್ನಾಗ್ ಮಾತಾಡ್ತೀರಾ. ನಾವೇನು ಕೋಳಿ ಏನ್ ಕಟ್ ಮಾಡಿಸ್ಕೊಂಡ್ ಬರ್ತಿರಲ್ಲ. ಏನಂದ್ರೆ ಅವ್ನು ನಮ್ ಕಿರೆ ಮಗನ್ ಸೊಸೆ ಇದ್ದಾಳ್ ನೋಡ್ರಿ, ಪಾಪ ಆ ಹುಡುಗಿ ಮಟನ್ ತಿನ್ನಲ್ವಂತೆ ಕಣ್ರಿ ಗೌಡ್ರೆ. ಏನ್ ಮಾಡೋಣ ಹೇಳ್ರಿ? ಅದಕ್ಕೆ ಬೆಳಿಗ್ ಬೆಳಗ್ಗೆ ಇದನ್ನ ಹೋಗ್ಬಿಟ್ಟು ಅವ್ನ್ ದೊಡ್ಡವನ್ ಕುಮಾರಣ್ಣ ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಾನೆ. ನಾನೇ ಹೇಳ ಬಂದಿದ್ದೆ ಕಬಾಬುನು ಬಿರಿಯಾನಿ ಮಾಡಮ್ಮ ಅಂತ. ಅದಕ್ಕೆ ಅಲ್ಲೇ ರೆಡಿ ಆಗೈತಂತೆ. ಅದಕ್ಕೆ ಮಟನ್ ಪಾಲ್ ತಗೊಂಡ್ ಹೋಗಕ್ಕೆ ಕೇಳ್ಕೊಂಬರಕ್ ಬಂದ ನೀನು. ಇನ್ನೇ ಮಟನ್ ಸಾಂಬಾರು ರೆಡಿ ಮಾಡೋದಕ್ಕೆ ಇನ್ನೇನು ಖಾರಕ್ಕೆಲ್ಲ ತಕ್ಕೊಂಡ್ಬಿಟ್ರೆ ಎಲ್ಲ ರೆಡಿ ಆಗ್ಬಿಡುತ್ತೆ ಕಣ್ರಿ ಗೌಡ್ರೆ. ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆಲಿ ಸಾಂಬಾರ್ ಆಗ್ಬಿಡುತ್ತೆ. ನಡಿಯಪ್ಪ ಹಂಗಾರೆ. ನಮ್ಮ ಮನೇಲೇನು 2 ಗಂಟೆ ಮಾಡ್ತಾರ 3 ಗಂಟೆ ಮಾಡ್ತಾರ ಎಲ್ಲ ರೆಡಿ ಮಾಡಕ್ ಗೊತ್ತಿಲ್ಲ. ಈ ಮನೇಲೆಲ್ಲ ಬಲು ಸ್ಪೀಡ್ ಇದಾರೆ ಕಣಪ್ಪ ರಂಗಪ್ಪ. ಕಣ್ರಿ ಗೌಡ್ರೆ, ನಮ್ಮ ಅಕ್ಕ ಇದಾಳ್ ನೋಡ್ರಿ, ಬಲು ಸ್ಪೀಡು. ಅವಳೇನಿದ್ರು ಅವಳ ಕೆಲ್ಸ ಏನಾಯ್ತು ಅದು ಮೊದ್ಲು ಮಾಡ್ಬಿಡ್ತಾಳ ಅವಳು. ಸೊಸೆಂದ್ರಗಳು ಹೇಳ್ಕೊಂಡು ಎಲ್ಲ ಕೆಲಸ ಮಾಡಿಸ್ಕೊಂಡು ಹೆಂಗೋ ಬೇಗ ಬೇಗ ಮಾಡ್ಬಿಡ್ತಾಳೆ. ಸುಮ್ಕಂತೂ ಇರಲ್ಲ. ಕಾಲ್ ನೋವು ಕೈ ನೋವು ಏನ್ ಹುಷಾರಿರಲ್ಲ ಅಂದ್ರು ನಾವೇನು ಸುಮ್ಕಂತೂ ಕುಕ್ಕಳಲ್ಲ ಅವಳು, ಎಲ್ಲ ಕೆಲ್ಸಗಳು ಮಾಡ್ತಾನೆ ಇರ್ತಾಳೆ. ಗೌಡ್ರೆ, ನಿಮ್ ಮನೇಲಿ ಆಗಿರಲ್ಲ ಅಂದ್ರೆ ಬರ್ರಿ, ಊಟ ಮಾಡ್ಕೊಂಡು ಹೋಗಿರಂತೆ ನಮ್ಮ ಮನೇಲೇನೆ. ಇಲ್ಲ ಕಣ್ ನಡಿಯ ರಂಗಪ್ಪ, ನಾನು ಮಂತ ಹೋಗ್ಬಿಟ್ಟು ಮಟನ್ ಎಲ್ಲ ಕೊಡ್ಬೇಕು, ನನ್ಗೂ ಕಾಯ್ಕೊಂಡಿರ್ತಾರಲ್ಲಿ ಮಟನ್ ತಗೊಂಬರ್ಲಿಲ್ಲ ಅಂತ, ಈಟತ್ತಾದ್ರೂ ಬರ್ಲಿಲ್ಲ ಅಂತ. ಎಲ್ಲ ಮಗ ಸೊಸೆ ಎಲ್ಲ ಬೇರೆ ಬಂದಾರೆ, ಹೋಗ್ಬೇಕು ಮಂತಾವ್ ಅರ್ಜೆಂಟಾಗಿ. ಹೋಗಿ ಊಟ ಮಾಡು ಹೊಟ್ಟೆ ತುಂಬ. ಸಂಜೆ ಕಡೆಯಿಂದ ಹೋಗಿ ಸಿಗ್ತೀನಲ್ಲ, ಇನ್ನೇನ್ ಮಾತಾಡಿದ್ರೆ ಆಗುತ್ತೆ.
ಎಲ್ಲ ಆಯ್ತನಂತೆ, ಕಟ್ ಮಾಡೆಲ್ಲ ಆಗಿದ್ರೆ ಕೊಡ್ರಿ ಇಲ್ಲಿ, ತಗೊಂಬರ್ರಿ ಇಲ್ಲಿ ಬೇಗ. ಅತ್ಲಾಗೆ ಮಿಕ್ಸಿಲ್ ಹಾಕೊಂಡು ರುಬ್ಕೊಂಬರ್ತೀನಿ. ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ ಒಳ್ಕಲ್ಲಲ್ಲಿ ರುಬ್ಬಕ್ ಆಗಲ್ ಕಣತೈ, ಒತ್ತಾಗ್ಬಿಡುತ್ತೆ. ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸುಸ್ತಾಗಂಗ ಆಗ್ಬಿಟ್ಟೈತೆ ಅತ್ಲಾಗೆ, ಅದು ಕೇಳ್ತಿರೋದು. ತಗೊಂಬರ್ರಿ ಆಗಿದ್ರೆ ಬೇಗ. ಏ ಆಯ್ತಳಿ, ಇನ್ನೇನಮ್ಮ ಐತೆ, ಈರುಳ್ಳಿ ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಟೊಮೆಟೊ ಇಷ್ಟು ಕಟ್ ಮಾಡಿದ್ರೆ ಆಯ್ತು. ಇನ್ನೇನ್ ಕಾಯೆಲ್ಲ ತುರಿದಾಗೈತೆ, ತಗೊಂಡ್ ಕೊಡ್ತೀನಿ. ಇನ್ನೇನು ರೆಡಿ ಮಾಡ್ಕೊಂಡು ಹೋಗ್ಬಿಟ್ಟು ಏನ್ ಮಿಕ್ಸಿಲಿ ರುಬ್ಕೊಂಡ್ ಬರುವಂತೆ. ಹ್ಞೂ ಸರಿ ಕಣತೆ, ಆಯ್ತು ತಗೊಂಬರ್ರಿ. ಅಲ್ ಕಣತೆ, ಇವ್ರು ಮಾಮ್ ಎತ್ಲಾಗೋಯ್ತು ಈಟತ್ತಾದ್ರೂ. ಹಾ ಅದೇ ಕಣಮ್ಮ ನಾನು ಯೋಚನೆ ಮಾಡ್ತಿರೋದು. ಸಲ ಸಲ ಇಷ್ಟೊತ್ತಿಗೆ ಮಟನ್ ಎಲ್ಲ ಕುಯ್ಕೊಂಬಂದು ಕೊಟ್ಬಿಡೋರು, ಯಾಕ ಈ ವರ್ಷ ತಡ ಆಗೈತೆ? ಅದಕ್ಕೆ ನಾನು ಕಾಯೋವರೆಗೂ ಕಾದೆ. ಹುಡುಗನ್ ಕಳ್ಸಿದೀನಿ, ನಮ್ ಪಾಪಂಗೆ ಹೋಗಿ ನಿಮ್ ತಾತನ ಮಟನ್ ಎಲ್ಲ ಕುಯ್ದಾಗೈತಾ, ಇನ್ನು ಲೇಟ್ ಆಗುತ್ತಾ ಕೇಳ್ಕೊಂಬರ್ಲ ಪಾಪ ನಿಮ್ ತಾತನ ಹತ್ರ ಅಂತ ಹೇಳಿದೀನಿ. ಹೋಗಿದ್ದಾನೆ, ಇನ್ನೇನ್ ಬರ್ತಾನ್ ಕಡ್ತಡಿ ನೋಡೋಣ. ಇವಾಗ ಒಂದ್ ಕೆಲ್ಸ ಮಾಡು, ನಾನು ಹೇಳ್ದಂಗ್ ಮಾಡು. ಈಗ ಏನು ಖಾರ ಎಲ್ಲ ರೆಡಿ ಮಾಡ್ತೀನಿ ನೋಡು, ಮಿಕ್ಸಿಲೆಲ್ಲ ರುಬ್ಕೊಂಡ್ಬಿಟ್ಟು ಖಾರ ಎಲ್ಲ ಒಂದ್ ಕಡೆ ಇಟ್ಕೊಂಡ್ಬಿಡು. ಆಮೇಕಿಂದ ಬೇಕಾದ್ರೆ ಮಟನ್ ಸಾಂಬಾರ್ ಆಮೇಕಿಂದ ಮಾಡುವಂತೆ, ಮಧ್ಯಾಹ್ನಕ್ಕೆ ಊಟ ಮಾಡಿದ್ರೆ ಆಗುತ್ತೆ. ಇವಾಗ ಏನು ಯಾರು ತಿಂಡಿ ಬೇರೆ ತಿಂದಿಲ್ಲ ಏನಿಲ್ಲ, ಕಬಾಬುನು ಬಿರಿಯಾನಿ ಮಾಡಿದೀವಿ ನೋಡು, ಅದನ್ನ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ಊಟ ಮಾಡ್ಕೊಂಡ್ಬಿಡೋಣ. ಇವಾಗ ತಿಂಡಿ ತಿನ್ಕೊಂಡ್ಬಿಡೋಣ, ತಿಂಡಿ ಹಂಗೆ ಸರಿನಾ? ಆಮೇಕಿಂದ ಬೇಕಾದ್ರೆ ಸಾಂಬಾರ್ ಮಾಡಿದ್ರೆ ಆಗುತ್ತೆ, ಸಾಂಬಾರ್ ಮೇಲೆ ಮುದ್ದೆನೂ ಅನ್ನ ಮಾಡಿದ್ರೆ ಆಗುತ್ತೆ. ಹಂಗೆ ಒಂದ್ ಸ್ವಲ್ಪ ಕಾಳು ಪಲ್ಯನೂ ಮಾಡು ಸರಿನಾ? ಆ ಕಳ್ಳು ಪಚ್ಚೆ ಎಲ್ಲ ಇರ್ತಾವ ನೋಡು, ಎಲ್ಲ ಸೇರ್ಸ್ಬಿಟ್ಟು ಕಾಳು ಪಲ್ಯ ಮಾಡುವಂತೆ ಮಟನ್ದು. ಹಿಂಗ್ ಮಾಡಮ್ಮ. ಸರಿ ಕಣತೆ, ಅದಕ್ಕೆ ಅಲ್ವಾ ನಾನು ಬೇಗ ರೆಡಿ ಮಾಡಿದ್ದು. ಕಬಾಬು ಬಿರಿಯಾನಿ ಇವೆಲ್ಲ ಆಗೈತೆ, ಮೊಸರು ಬಜ್ಜಿನೂ ಮಾಡಿದೀನಿ. ಇವಾಗ ಮಾಮ್ ಬರ್ದ ತಕ್ಷಣ ಏನಿಲ್ಲ, ಎಲ್ಲಾನು ಊಟ ಕೂತ್ಕೊಂಡ್ಬಿಡೋಣ ಅತ್ಲಾಗಿ. ಊಟ ಕೂತ್ಕೊಂಡ್ಬಿಟ್ಟು ಆಮೇಕಿಂದ ಬೇಕಾದ್ರೆ ಮುದ್ದೆ ಊಟ ಮಾಡಿದ್ರೆ ಆಗುತ್ತೆ, ಏನು ಮಟನ್ ಸಾಂಬಾರಿಂದ. ಇವಾಗ ಬಿರಿಯಾನಿನೂ ಕಬಾಬು ಎಲ್ಲಾರು ಸೇರ್ಕೊಂಡು ಊಟ ಮಾಡ್ಬಿಡೋಣತೆ, ಸರಿ ಏನತ್ತೆ? ಸರಿ ಕಣಮ್ಮ. ಆ ಹುಡ್ಗಿ ಎತ್ಲಾಗೋದ್ ನಮ್ಮ ಕುಮಾರಣ್ಣ ಕೋಳಿ ಕಟ್ ಮಾಡಿಸ್ಕೊಂಬಂದ್ ತಗೊಂಬಂದಿಟ್ಟು ಎತ್ಲಾಗೋದ ಅವನು? ಕಣತೆ, ಮಾಮ್ ಬೇರೆ ಇವತ್ತು ಮಂತ ಬೇರೆ ಇಲ್ವಲ್ಲ, ಅದಕ್ಕೆ ಹಸುಗಳೆಲ್ಲ ತೋಟದ ಹತ್ರ ಕಟ್ಟಾಕ್ ಬರಕ್ಕೆ ಅವರೇ ಹೋಗಿದಾರೆ. ಇನ್ನೇನ್ ಬರ್ತಾರ ಕಣ್ ತಾಳ್ರಿ ಅವರು, ನಾವು ತಿಂಡಿ ತಿನ್ನೋಷ್ಟೊತ್ತಿಗೆ ಬರ್ತಾರ ಅವರು. ಮತ್ತೆ ಬಂದ ಪಾಪ ಪಾಪ ಎತ್ಲಾಗೋಯ್ತ ನಿಮ್ ತಾತ? ಆ ಮಟದೆಲ್ಲ ಕುಯ್ದಾಗೈತೇನೋ, ಬರ್ತಿದಾರ ಇನ್ನು ತಡ ಆಗುತ್ತಾ? ಕಣಮ್ಮ, ಅಲ್ಲೇ ತಾತನೂ ಗೌಡ್ರು ಬರ್ತಿದ್ರು, ಅರ್ಧ ದಾರಿಯಿಂದ ನಾನು ವಾಪಸ್ ಬಂದೆ. ಮಟನ್ ತಗೊಂಡು ಪಾಲ್ ತಗೊಂಡು ಬರ್ತಿದಾರ ತಡಿ, ಇನ್ನೇನ್ ಬಂದ್ರು ನೋಡಿ, ಇಲ್ಲೇ ಆಚೆ ಕಡೆ ಇದಾರೆ. ಸದ್ಯ ಹೆಂಗ ಬಂತಲ್ಲೋ ನಿಮ್ ತಾತ ಹೆಂಗೋ? ಆ ಕಣಜ, ಇದ್ಯಾಕಜ ಇವತ್ತು ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ಅದೇ ವರ್ಷ ವರ್ಷ ನಾನು ಹೊಸ್ತಡಿಕೆಗೆ ಇಷ್ಟೊತ್ತಿಗೆ ಮಟನ್ ಸಾಂಬಾರು ಬೇಯ್ತಿತ್ತಪ್ಪ ಮನೇಲಿ. ಆ ಅಂತದ್ರಲ್ಲಿ ನೀನ್ ಇವತ್ತು ಇಷ್ಟ ತಡವಾಗಿ ಮಟನ್ ತಗೊಂಬರ್ತಿದ್ಯಲ್ಲ, ಯಾಕೆ ಇಷ್ಟೊಂದ್ ತಡ ಆಯ್ತಂತ?
ಇದೊಳ್ಳೆ ಸರಿ ಆಗೋಯ್ತು ಕಣೆ ನಿನ್ನಿಂದ. ನಾನು ಒಬ್ನದ್ ಮನೇದ್ ಅನ್ಕೊಂಡಿದೀಯೇನೆ, ನಾನು ಒಬ್ನೇ ಹೋದ್ರೆ ಆಗ್ಬಿಡುತ್ತಾ? ಹೆಂಗ ಸದ್ಯ ನಾನು ತಡ ಮಾಡ್ಕೊಂಡು ಹೋದ್ರು ಅಲ್ಲೇ ಅವ್ನ್ ಜಯಣ್ಣ ಬಂದ್ಬಿಟ್ಟು ಎಲ್ಲ ಮಟನ್ ಗಿಟನ್ ಎಲ್ಲ ಕುಯ್ದೆಲ್ಲ ರೆಡಿ ಮಾಡಿ ಪಾಲ್ ಹಾಕಿದ್ದ ಅಂತ ರಪ್ಪನ್ ಬಂದಿದ್ದೀನಿ ಬಿರ್ನೆ. ಇಲ್ಲ ಅಂದ್ರೆ ಇವತ್ತು ಮಧ್ಯಾಹ್ನ ಆದ್ರೂ ಆಗ್ತಿರಲ್ಲ ಗೊತ್ತಾ ನಿನ್ಗೆ? ತಗ ಇನ್ನೇನ್ ಆಯ್ತು, ತಗೊಂಬಂದಿದ್ದೀನಿ, ಅದೇನ್ ಮಾಡ್ತೀಯ ಮಾಡ್ತಗ. ಅಲ್ಕಣೆ ಇನ್ನೇನು ಮಟನ್ ಇನ್ನೇನು ಮಧ್ಯಾಹ್ನ ಕಲ್ವೇನೆ ಸಾಂಬಾರ್ ಮಾಡ್ತೀನಂತ ಹೇಳಿದ್ದು, ನನಗೆ ಯಾಕೆ ಕಾಯ್ಕೊಂಡಿದ್ದೆ?
ಅದೇ ನೀನ್ ಮಾತಾಡ್ದು ಅಲ್ ಕಡೆ ಜೌ, ಆ ಬೆಳಿಗ್ಗೆನೇ ಯಾರು ತಿಂಡಿ ತಿಂದಿಲ್ಲ ಏನಿಲ್ಲ ಬೆಳಿಗ್ಗೆಯಿಂದ. ಆ ಹುಡುಗಿ ಅದೆಂತದ ಕಬಾಬು ಬಿರಿಯಾನಿ ಎಲ್ಲ ಮಾಡ್ಕೊಂಡು ನಿನ್ಗೋಸ್ಕರನೇ ಕಾಯ್ಕೊಂಡ್ ಕುಂತಿದೀವಿ ಎಲ್ಲಾರು ಒಟ್ಟಿಗೆ ಅದ್ ತಿನ್ನೋಣ ಅಂತ. ನೀನ್ ನೋಡಿದ್ರೆ ನೀನು ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಲ್ಲ, ಅದಕ್ಕೆ ಬೇಜಾರಾಯ್ತು.
ಆಯ್ತ್ಕಂಡ್ ನಡಿಯೇ, ಅದೇ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಏನ್ ಮಾಡೋದ್ ಹೇಳಮ್ಮ ಇವಾಗ? ನಮ್ಮ ಮನೇದು ಒಬ್ಬರ ಮನೇದು ಇದ್ದಿದ್ರೆ ಬೇಕಾರೆ ಯಾರಿಗಾರ ಕುಯ್ಯೋರಿಗೆ ಕರ್ಕೊಂಡ್ ಬಂದ್ಬಿಟ್ಟು ಬೇಗ ಕಟ್ ಮಾಡಿಸ್ಕೊಂಡ್ ಬಂದ್ಬಿಡೋಣ ಅನ್ಬೋದು. ಈಗ ಎಲ್ಲಾರು ಪಾಲ್ ತಗೊಂಡಿದೀವಿ, ಎಲ್ಲಾರು ಬರ್ಬೇಕು, ಮಾಂಸ ಎಲ್ಲ ತಗೊಂಡ್ ಹೋಗ್ಬೇಕು. ಏ ಒತ್ತಾಗ್ತಿರೋದ್ ಕಡೆ ಇವನು ಅಂಗಡಿ ಗಿರೀಶ ಇದ್ದ ನೋಡೆ, ನನ್ನ ಮಗ ಬರೋದ್ ಬೇಡವೇನೆ, ಅವನು ಕುಯ್ಯೋದಕ್ಕೂ ಬರ್ಲಿಲ್ಲ, ಕಟ್ ಮಾಡೋದಕ್ಕೂ. ಅಲ್ಲ ಕಡೆಗೆ ಮಟನ್ ಹಾರ ತಗೊಂಡ್ ಹೋಗೋದಕ್ ಬರ್ಬೇಕಲ್ವೇನೆ, ಪಾಲ್ ತಗೊಂಡ್ ಹೋಗೋದಕ್ಕೆ ತಡವಾಗಿ ಬಂದ. ನಾವ್ ಈ ಕಡೆ ನಾವು ಕಾದು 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 ಆಮೇಲೆ ಲಾಸ್ಟಿಗೆ ಅವನು ಇವನ್ ಜಯಣ್ಣ ಇದ್ದ ನೋಡು, ಅವನಿಗೆ ಕಟ್ ಮಾಡೋ ಜಯಣ್ಣ ಮಟನ್ ಎಲ್ಲ ಕಟ್ ಮಾಡ್ತಾ ನೋಡಿ, ಅವನಿಗೆ ಕೊಟ್ಬಿಟ್ಟು ಬಂದ್ರೆ ಕೊಟ್ಟು ಹೋಗಪ್ಪ ಅಂತ ಹೇಳ್ದು. ಇವಾಗ ಬರ್ತಿರ್ಬೇಕಾದ್ರೆ ಅಲ್ಲಿ ದಾರಿಲಿ ಸಿಕ್ಕಿದ್ದ, ಹೇಳ್ ಕಳ್ಸಿ ಹೋಗಪ್ಪ ಅಲ್ಲೇ ಇಸ್ಕೊಂಬ ಅಂತ. ಏನ್ ಮಾಡ್ತೀಯ ಹೇಳಿ ಇವಾಗ?
ಸರಿ ಆಯ್ತು, ತಗೊಳ್ರಿ ಈ ಮಟನ್ನು ಕವರಿಂದ ಮೊದ್ಲು ತೆಗ್ದು ತೊಳೆದು ಸಾಂಬಾರ್ ಬೇಕಾದ್ರೆ ಆಮೇಕಿಂದ ಮಾಡಿರಂತೆ. ಇವಾಗ ಅದೇನ್ ತಗೊಂಬಂದಿರ್ ಮಾಡಿದೀರಾ, ತಗೊಂಬರ್ರಿ. ಹೊಟ್ಟೆ ಕೂತ್ಕೊಂಡು ತಿಂಡಿ ತಿನ್ನನ್ ಬರ್ರಿ ಇವಾಗ ಬೇಗ.
ಮತ್ತೆ ತಗೊಂಬರ್ರಿ, ಖಾರಕ್ಕೆಲ್ಲ ನಾನು ರೆಡಿ ಮಾಡ್ಕೊಂತೀನಿ, ರುಬ್ಕೊಂಡ್ ಬರ್ತೀನಿ. ಅಷ್ಟ್ರಲ್ಲಿ ನೀವು ಒಂದ್ ಸ್ವಲ್ಪ ಈರುಳ್ಳಿ ಹಂಗೆ ಸೌತೆಕಾಯಿ ಎಲ್ಲ ಕಟ್ ಮಾಡ್ರಿ.
ಕಣಮ್ಮ, ಆ ಹುಡುಗಿ ಎತ್ಲಾಗ ಹೋದ ಕುಮಾರಣ್ಣ? ಆ ಎಲ್ಲ ಮಂತವಿದಾನ, ಎಲ್ಲಾರ ಹೋದ್ನ ಅವನು?
ಅಮ್ಮ, ಅವರು ಹಸ್ಗುಳ್ನ ಕಟ್ ಬರಕ್ ತೋಡ್ತಾ ಹೋದ್ರು, ನೀವು ಬೇರೆ ಬರೋದು ಒತ್ತಾಗುತ್ತಂತ ಗೊತ್ತಾಯ್ತಲ್ಲ ಅವರಿಗೆ. ನಾನೇ ಹೋಗಿ ಕಟ್ ಬರ್ತೀನಿ, ಅಷ್ಟ್ರಲ್ಲಿ ಬರ್ತೀನಿ, ಆಮೇಗಿಂದ ಒಟ್ಟು ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತಂತ ಅವ್ರೇ ಹಸ್ಗುಳ್ನ ಹೋಗಿ ಕಟ್ ಬರಕ್ ಹೋದ್ರು ಕಣಮ್ಮಮ್ಮ ತೋಟದ ಹತ್ರ.
ಕಣ್ ಬಿಡಮ್ಮ, ಹೆಂಗ ಪಾಡಾಯ್ತು ಹೆಂಗ. ನಾನು ಅಯ್ಯ ಅನ್ಕೊಂಡು ಯಾವಾಗ ಹೋಗೋಣ, ಇವಾಗಿನ ಸೊಂಟ ನೆಟ್ಟಗ್ ಮಾಡ್ಕೊಂಡ್ ಬಂದಿದ್ದೀನಿ ಅಷ್ಟೂರಿಂದ ನಡ್ಕೊಂಡು ಸುಸ್ತಾಗಿ. ಹೆಂಗ ಹಸ್ಗುಳ್ನ ಕಟ್ ಬರ್ಬೇಕಂತ ಚಿಂತೆ ಆಗ್ತಿತ್ತು, ಹೆಂಗ ಹೋಗಿ ಕಟ್ ಬರಕ್ ಹೋದ್ನಲ್ಲ. ಅದಿರ್ಲಿ, ಇವಳೆ ಅವನೆಲ್ಲ ಹೋದ್ನೆ ಅವನು? ರಮೇಶ ಎಲ್ಲಿದ್ದಾನೆ ಅವನು?
ರೂಮ್ ಒಳಗೆ ಏನೋ ಮಾಡ್ತಿದ್ದ ನಾನು, ಅದೆಂತದ ಲ್ಯಾಪ್ಟಾಪ್ ಏನೋ ಇಟ್ಕೊಂಡ್ಬಿಟ್ಟು ಏನೋ ಮಾಡ್ತಿದ್ದ, ಅವ್ನ್ ಕೆಲ್ಸ ಏನೋ ಮಾಡ್ಕೊಂಡಿದ್ದಾನ್ ಬಿಡು, ಇರ್ಲಿ.
ಮನೆಗ್ ಬಂದ್ರು ಅವನ್ದು ತಪ್ಪಿದ್ದಲ್ವಾ ಅವಂದು? ಆ ಅವನ್ ಕೆಲ್ಸ ಇದ್ದಿದ್ದೇನೆ ಯಾವಾಗ್ಲೂ ಮನೆ ಕೆಲ್ಸ ಅದು ಇದು ಮಾಡ್ಬೇಕನ್ನೋದ್ ಜ್ಞಾನ ಬಿಡುವೇನ ಅವನಿಗೆ?
ಅಮ್ಮೋಯ್ ಸುಮ್ಕಿರು, ನೀನು ಬೈಯಕ್ ಹೋಗ್ಬೇಡ. ಪಾಪ ಅವ್ರದ್ದು ಏನ್ ಕೆಲ್ಸ ಆಯ್ತೋ ಏನ, ನೀನ್ ನೋಡು ನೀನು ಬೈಯೋದು, ಅವ್ರಿಗಿನ್ನೇನ್ ಕೆಲ್ಸ ಮಾಡೋದೈತೆ, ಸುಮ್ನಿರು, ನಾವ್ ಮಾಡ್ಕೊಳ್ಳೋಣ. ಏನ್ ಸ್ಕೂಲ್ ಕಟ್ಟಾಕ್ ಬರಕ್ ಹೋಗ್ತಾರ ಅವ್ರು? ಪಾಪ ರೂಢಿ ಇಲ್ಲ ಏನಿಲ್ಲ, ಸುಮ್ಕಿರು, ಏನು ಬೈಯಕ್ ಹೋಗ್ಬೇಡ್ರಿ.
ಅಮ್ಮ ಏನಾರ ಮಾಡ್ಕೊಳ್ರಿ, ಆ ಹುಡುಗಿ ಎತ್ಲಾಗ ಹೋದ್ಲು? ಆ
ಒಳಗಡಿಕೆ ಅಡಿಗೆ ಮನೇಲಿ ಕಬಾಬ್ ಮಾಡ್ಕೊಡ್ತಿದಾರೆ ಕಣಮ್ಮಮ್ಮ, ಕಬಾಬ್ ಮಾಡ್ತಿದಾರೆ, ಬಹಳ ಚೆನ್ನಾಗ್ ಮಾಡ್ತಾರ ಅವ್ರು.
ಕಣಮ್ಮ ಆಯ್ತು, ಏನೋ ಒಂದು ಒಂದ್ ಸ್ವಲ್ಪ ಬೇಗ ತಗೊಂಬರ್ರಮ್ಮ, ನನ್ಗೆ ಹೊಟ್ಟೆ ಹಸಿತೈತೆ, ಕೈ ಕಾಲೆಲ್ಲ ಹಂಗೆ ನಡ್ಗಂಗ ಆಗ್ತೈತೆ ಊಟ ಇಲ್ದಲೆ.
ಬಾಯ್ ಯಮ್ಮ, ಮತ್ತೆ ನಾನು ಬಿರಿಯಾನಿ ತಿನ್ನಲ್ ಕಣಮ್ಮ, ಬರೀ ಕಬಾಬ್ ಮಾತ್ರ ತಿಂತೀನಿ ಕಣಮ್ಮ. ಆಮೇಗಿಂದ ಬೇಕಾದ್ರೆ ಬಿರಿಯಾನಿ ತಿಂತೀನಿ, ಇದು ತಕ್ಕಳಮ್ಮ ಇದು.
ಏಯ್ ಪಾಪ, ಸುಮ್ಮಕ್ ಊಟ ಮಾಡ. ಇವನ್ ಶುರು ಆಗೋಯ್ತಲ್ಲ ಇವಂದು, ಬಿರಿಯಾನಿ ತಿನ್ನಲ್ವಂತೆ ಕಬಾಬ್ ಮಾತ್ರ ತಿಂತಾನಂತೆ. ಎರಡು ಚೂರ್ ಚೂರ್ ತಿನ್ನು, ಏನೂ ಆಗಲ್ಲ. ಅನ್ನ ಊಟ ಮಾಡ್ದಲೆ ಸುಮ್ನೆ ಇರಕ್ಕಾಗುತ್ತೇನಾ? ಊಟ ಮಾಡ, ಹೊಟ್ಟೆ ತುಂಬಾ ಸುಮ್ಕೆ. ಅದ್ ಬಿರಿಯಾನಿನೂ ತಿನ್ನು, ಪೂರಾ ಅದ್ ಕಬಾಬನು ತಿನ್ಬಿಡು ಪೂರಾ, ಸರಿನಾ?
ಹೋಗ್ತದ ಸುಮ್ಕೆ, ನನಗೆ ತಿನ್ನಕ್ಕಾಗಲ್ಲ. ನಾನು ಕಬಾಬ್ ಮಾತ್ರ ತಿಂತೀನಿ. ಹೌದಲ್ಲ ಪಾಪ, ಮನೇಲಿ ಏನು ಮಾಡಿಲ್ಲ ಅಂದ್ರೆ ಹಠ ಮಾಡ್ತೀಯ, ಬರೀ ಸಾಂಬಾರ್ ಮಾತ್ರ ಮಾಡಿದೀರಾ, ಬಿರಿಯಾನಿ ಮಾಡ್ಕೊಡ್ರಿ ನನಗೆ, ಕಬಾಬ್ ಮಾಡ್ಕೊಡ್ರಿ ಅಂತ. ಇವಾಗ ಮಾತ್ರ ಏನು ತಿನ್ನಲ್ಲ ಅಂತ ಹೇಳ್ತೀಯ. ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ ನೀನು. ಆ ಹುಡುಗಿ ಪಲ್ಲವಿ ಬೇಡ ಕಣಮ್ಮ ಅಂತ ಹೇಳಿರೋದನ್ನ ಊಟ ಮಾಡಂಬ ಮೊದ್ಲು ಅಂತ ಹೇಳಿದ್ರೆ, ಇಲ್ಲ ಕಣಕ್ಕ ಸಾಂಬಾರ್ ಮಾಡ್ಬಿಡೋಣ ಅಂತ ಹೋಗಿ ಸಾಂಬಾರ್ ಮಾಡ್ತಿದ್ದಾಳೆ. ಆಮೇಕಿಂದ ನಾವು ಊಟ ಮಾಡ್ತೀವಿ, ಸಾಂಬಾರೆಲ್ಲ ಮಾಡ್ಬಿಟ್ಟು ನೀವು ಊಟ ಮಾಡ್ರಿ ಇವಾಗ.
ಕಡೆ ಊಟ ಮಾಡ್ಕೊಂಡು ಹೊಟ್ಟೆ ಹಸ್ಕೊಂಡಿದ್ದಾಳ ಹುಡುಗಿ ಪಾಪ. ಊಟ ಮಾಡ್ಕೊಂಡು ಅಮ್ಮಿಕಿಂದ ಮಾಡಿದ್ರೆ ಆಗ್ತಿರ್ಲ್ವಾ? ಮಧ್ಯಾಹ್ನ ಕಲ್ವ ಇನ್ನೇನು ಊಟ ಮಾಡೋದು ಮಟನ್ ಸಾಂಬಾರಿಂದ. ಏನ್ ಹುಡುಗಿ ಆಗಿದ್ದಾಳೆ ಏನಮ್ಮ, ನೀನಾರ ಹೇಳೋದಲ್ವೇನೆ?
ನಾನು ಹೇಳ್ದೆ ಕಣ್ರಿ, ನನ್ನ ಮಾತು ಕೇಳಿಲ್ಲ, ಏನ್ ಮಾಡೋಣ ಬಿಡ್ರಿ, ನಾನು ಹಾಗೆ ಹೋಯ್ತೀನಿ, ರೆಡಿ ಆಗೈತೆ, ಆಮೇಕಿಂದ ನಾವು ಊಟ ಮಾಡ್ತೀವಿ, ನೀವು ಊಟ ಮಾಡ್ರಿ ಹೊಟ್ಟೆ ತುಂಬಾ ಇವಾಗ.